ಫ್ರೆಂಡ್ಸ್, ಸೊ ಇವತ್ತು ನಾನು you I cinema ನೋಡೋಕೆ ಹೋಗ್ತಾ ಇದ್ದೀನಿ. ಆಲ್ರೆಡಿ ರಿಲೀಸ್ ಆಗಿ ಎರಡು ಮೂರು ದಿನ ಆಗಿದೆ. ಸೊ ನಮ್ಮ ಫ್ರೆಂಡ್ಸ್ ಎಲ್ಲ ನೋಡಿ ಬಂದರು, ಹೆಂಗೈತೆ ಅಂತಂದ್ರೆ ಏನು ಹೇಳಲ್ಲ. ಅದಕ್ಕೆ ನಾನು ಟ್ರೈ ಮಾಡ್ತೀನಿ ನೋಡಿ ಹೆಂಗೈತೆ ಅಂತ. ಹೋಗೋಕ್ಕೂ ಮುಂಚೆ ಇಲ್ಲಿ ನಮ್ಮ ಮನೆಯಲ್ಲಿ ಒಂದು ಅಡಿ ಪಾರಿವಾಳ ಬಂದಿತ್ತು. ಇದೇನು ಮಾಡೋಕೈತದೆ ಅಂದರೆ ಬೇರೆ ಪಾರಿವಾಳಗಳಿಗೆ ಕುಕ್ಕಕೈತಿ ಬಿಟ್ಟದ ಬಂದ್ಗೇಸಿ. ಅದಕ್ಕೆ ಈ ಪಾರಿವಾಳನ ಡಬ್ಬೆಲ್ಲಿ ಹಾಕ್ಯಂದು ಥಿಯೇಟ್ರ್ ಹತ್ರ ಹೋಗಿ ಬಿಡ್ಬೇಕಂತ. ಸೊ ಆಲ್ರೆಡಿ ಥಿಯೇಟ್ರ್ ಹತ್ರ ಬಂದೆ, ಶ್ರೀ ಅಪರ್ಣ ಥಿಯೇಟ್ರ್ ಇಲ್ಲಿ ಹಾಕಿದ್ದಾರೆ you I cinema. So ಬಂದೆ ನೋಡ್ತಾ ಇದ್ದೀನಿ, ನಮ್ಮ ಓಲ್ಡ್ ಕಾಲೇಜ್ ಫ್ರೆಂಡ್ ಮೀಟ್ ಆದ. ಸೊ ಆಲ್ರೆಡಿ ಜನರು ಎಲ್ಲ ಬಂದಿದ್ದಾರೆ. ಸೊ ಮಾತಾಡ್ಸಿನಿ, ಏನು ಸಿನಿಮಾ ಏನು ನೋಡೋಕೆ ಬಂದಿದ್ದೆ, ಏನನ್ನ ಅರ್ಥ ಆಗ್ತದ ಅಂತಿದ್ದೆ, ಏನು ಹೇಳ್ತಿದ್ದೆ ಅಂತ ಕೇಳಿದ್ನೆ. ಅವನೇನಂತಂದ, ಸ್ವಲ್ಪ ನೋಡಮ್ಮ ತಲೆ ಹುಳ ಬಿಟ್ಕೊಂಡು ನೋಡಮ್ಮ, ಎಲ್ಲ ಅರ್ಥ ಮಾಡ್ಕೊಂಬ ಏನಾದ ಜೀವನದಾಗ ಅಂತ ನನಗೆ ಅಂದ. ಸೊ ನಾವು ನೋಡಿ ರೆಡಿ ಆಗಿದ್ದೀವಿ ನೋಡ್ಬೇಕಂತಂದು. ಟಿಕೆಟ್ ಸ್ಟಾರ್ಟ್ ಆಯಿತು ಕೊಡೋಕೆ, ಜನರು ನಿಂತರು. ತಗಕ ಹೋಗಿ ನೋಡ್ತೀವಿ, ಒನ್ ಫಿಫ್ಟಿ ಐತಿ ರೇಟು. ಈ ಥರ ಟಿಕೆಟ್ ರೇಟ್ ಹಿಂಗೆ ಇಟ್ಬಿಟ್ರೆ ಅಲ್ಲಿ ರೋಡಲ್ಲಿ ಹೋಗ್ತಾ ಇರೋರು ಸುಮ್ಮನೆ ನೋಡಿ ವಾಪಸ್ ಹೋಗ್ಬಿಡ್ತಾರೆ, ನೂರೈವತ್ತು ರೂಪಾಯಿ ಏನು ನೋಡ್ತಪ್ಪ ಅಂದು. ಸೊ ಇದರಲ್ಲಿತ್ತು ಅಡಿ ಪಾರಿವಾಳಿಗೆ ಹಾಕಿ ಮನೆ ಇದ್ರಾಗ ಅಲ್ಲಿ ಹೋಗಿ ಬಿಡ್ತೀನಿ. ಸೊ ಈಗ ಜಲ್ದಿ ಎರಡುವರೆಗೆ ಸ್ಟಾರ್ಟ್ ಆತಂತಂದ್ರೆ ಸಿನಿಮಾ, ಅದಕ್ಕೆ ಹೋಗಿ ಜಲ್ದಿ ಟಿಕೆಟ್ ತಗೊಂಡು ಹೋಗಿ ಕುಂದ್ರಮ್ಮ ಅಂತಂದು ಬಂದೆ. ಸೊ ಹೋಗೋಕೆ ಮುಂಚೆ ಅಡಿ ಪಾರಿವಾಳ ಬಾಕ್ಸ್ನಲ್ಲಿ ಹಾಕಿದ್ನಲ್ಲ, ಇದನ್ನು ಹೊರಗಡೆ ಬಿಡೋಣ. ಇಲ್ಲಿ ಹೊರಗಡೆ ಇರೋರ್ನ ಕೇಳಿದ್ನೆ, ಈ ಸಿನಿಮಾ ನೋಡಿದ್ರೆ ಏನು ಅರ್ಥ ಆಯಿತು, ಸ್ಟೋರಿ ಹೇಳ್ರಿ, ಹೆಂಗಾದ ಏನಿಲ್ಲ ಅಂತ ಕೇಳಿದ್ರೆ, ಏನು ಹೇಳಲ್ಲಪ್ಪ, ಹೋಗಿಸ್ ನೀವೇ ನೋಡ್ರಿ, ಹೇಳಿ ಬಂದ್ಗೇಸ್ ನನಗೆ ವಾಪಸ್ ಹೇಳ್ರಿ ನಿಮ್ಗೆ ಏನು ಅರ್ಥ ಆಯ್ತು ಅಂದ್ರೆ. ಹೌದಾ ಅಂತ ಅಂದ್ಗೇಸ್ ನಾವು ಫುಲ್ಲು ಆತುರದಿಂದ ಓಡಿ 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 ಹೋಗಿಸಿ ಆಯ್ತು ಟಿಕೆಟ್ ಕೊಟ್ಗೇಸಿ ಒಳಗೆ ಹೋದ್ವಿ. ಒಳಗೆ ಹೋಗಿ ನೋಡ್ತೀವಿ, ಜನರು ಅರ್ಧಂಬರ್ಧ ಇದ್ದಾರೆ, ಯಾಕೆ ಇಷ್ಟು ಕಡಿಮೆ ಇದ್ದಾರೆ ಅಂತ ಅಂತ ನೋಡಿದ್ವಿ. ಸೊ ಇದಾಗಿ ಅವಾಗ ಆಲ್ರೆಡಿ ನೋಡಿಬಿಟ್ರು ಸಿನಿಮಾ ಅಂತ ಅನ್ಕೊಂಡ್ಗೇಸಿ ಗಾಳಿಯಲ್ಲಿ ಬರುತ್ತೆ ನೋಡು ಅಂತಂದ್ಗೇಸಿ ಈ ಸೀಟಿಗೆ ಕುಂತೀವಿ. ಇಲ್ಲೆಲ್ಲ ಫುಲ್ ಗಾಳಿ ಬರೋಕತ್ತಿತ್ತು. ಮತ್ತೆ ಏನು ಅರ್ಥ ಆತಂತಿದ್ದೆ ಸಿನಿಮಾ ಅಂತಂತ ಕೇಳಿದ್ದೆ. ಅವ್ನು ನೋಡೋಣ ತಗಂತಂದ. ಸೊ ಈಗ ಜನರು ಎಲ್ಲರೂ ಕಾಯ್ಕೊಂತ ಕುಂತಾರೆ ಯಾವಾಗ ಸ್ಟಾರ್ಟ್ ಆಗ್ತದೆ ಸಿನಿಮಾ ಅಂತ ಅಂತಂದ್ಗೇಸಿ. ಇನ್ನೊಂದು ಹತ್ತು ನಿಮಿಷ ಸ್ಟಾರ್ಟ್. ಪಿಕ್ಚರ್ ಸ್ಟಾರ್ಟ್ ಆದಾಗಲೇ ಈ ಥರ ಹಾಕಿದ್ರು. ಸೊ ಇದರಲ್ಲೇ ಅರ್ಥ ಆಗಿತ್ತು ಇದು ಉಪ್ಪಿಯವರ ಫಿಲಿಮ್ ಇಂಟೆಲಿಜೆನ್ಸ್ ಅಂತ ಅಂತಂದ್ಗೇಸಿ. ಸೊ ಈ ಥರ ಹಾಕಿದ ಮೇಲೇ ನಮ್ಗೆ ಅರ್ಥ ಆಗ್ಬೇಕಾಗಿತ್ತು ಇವ್ರು ಯಾಕೆ ಹಾಕಿರಂತ. ಅವ್ರು ಮೊದಲೇ ಹೇಳಿದ್ರು, ನಮ್ಗೆ ಅರ್ಥ ಆಗಲಿಲ್ಲ, ನೀವು ನಮ್ಮನ್ನ ಹಿಂಗೆ ಥರ ಯಾಕೆ ಹಾಕಿರ ಅಂತ ಗೊತ್ತಾಗಲ್ಲ. ಸೊ ಸಿನಿಮಾ ಮುಗೀತಿ. ಸಿನಿಮಾ ಮುಗ್ದಾದ್ಮ್ಯಾಗ ಜನರು ಹೆಂಗೆಂಗೋ ತಲೆಯಾಗ ಹೆಂಗೆಂಗೋ ಕೆರ್ಕಂದ್ಗೇಸಿ ಓಡಕತ್ತಿ ಬಿಟ್ರು. ಆಯ್ತು ಇವನಾಯ್ತು ನಾಳೆ ಇವೇ ಹಿಂಗಾನ ಆಯ್ತಪ್ಪ ಅಂತಂದು ಗೀಸಿ ಅಂದರು. ಸೊ ನನಗೂ ನಾ ಒಂಥರ ಆಲೋಚನೆ ಮಾಡಕ್ಕೆ
ಏನಂತ ಹೇಳ್ಬೇಕು ಪಿಕ್ಚರ್ ರಿವ್ಯೂ? ಇಕ್ಕಮನವ ಇಕ್ಕಮ.
ಹ್ಞೂ ಈ ಸಿನಿಮಾದ ರಿವ್ಯೂ ಹೆಂಗೆ ಹೇಳೋದಪ್ಪ? ಸೊ ನನಗೆ ಅರ್ಥ ಆಗಿದ್ದಷ್ಟು ನಾನು ಹೇಳ್ತೀನಿ, ಸೊ ಆಮೇಲೆ ನಿಮಗೆ ಬಿಟ್ಟಿದ್ದು. ಸೊ ಈ ಸಿನಿಮಾ ಏನಪ್ಪ ಅಂತಂದರೆ ಇದು ಪ್ಯೂರ್ ಉಪ್ಪಿ ಸ್ಟೈಲ್ ಸಿನಿಮಾ. ಉಪೇಂದ್ರ ಅವ್ರ ಸಿನಿಮಾ ಹೆಂಗಿರ್ತಾವ ಅಂತ ನಿಮಗೆ ಗೊತ್ತಿದೆ. ಸೊ ಅದಕ್ಕೆ ನಿಮ್ಮ ಮೆದುಳು ಹೆಂಗಿರ್ತದಲ್ಲ, ಹಿಂಗೆ ಸಡನ್ನಾಗಿ ಹಿಂಗೆ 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 ಅಂತ ಹಿಂಗೆ ಕಿತ್ಕೊಂಬಿಡ್ರಿ. ಹಿಂಗೆ ಕಿತ್ಕೊಂಡ್ಗೇಸಿ ಹೋಗೋ ಮುಂಚೆ ಇಲ್ಲ ಹೋದ್ಮೇಲೆ ಸಿನಿಮಾ ಥಿಯೇಟ್ರಲ್ಲಿ ಕುಂತ ಮೇಲೆ ಸೊ ಏನು ಮಾಡ್ತಾರೆ ಅಂದರೆ ನಿಮ್ಮ ಮೆದುಳು ಹಿಂಗಿರ್ತದಲ್ಲ, ಒಂದು ಹಿಂಗೆ ಸುತ್ತಿಗೆ ಹಿಂಗೆ ಬರ್ತದೆ. ಸೊ ಸುತ್ತಿಗೆ ತಗರಿ, ಸುತ್ತಿಗೆ ತಗಂದ್ಗೇಸಿ ನಿಮ್ಮ ಮೆದುಳಿಗೆ ಹೆಂಗೆ ಹೊಡಿಬೇಕಂತಂದರೆ ಹಿಂಗೆ ನೋಡಿಗೇಸಿ ಹಿಂಗೆ ಟನ್ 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 ಹಿಂಗೆಲ್ಲ ನಿಮ್ಮ ಮೆದುಳು ಹಿಂಗೆ ಟಣ್ಣ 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 ಅಂತ ಹೊಡೆದಿಗೇಸಿ ಅವಾಗ ನಿಮ್ಮ ಮೆದುಳನ್ನ ಏನು ಮಾಡ್ತಾರೆ ಅಂತಂದರೆ ವಾಪಸ್ ನಿಮ್ಮ ತಲೆಯಲ್ಲಿ ಇಟ್ಕೊಂಡು. ಈ ಸಿನಿಮಾ ಬೇರೆ ಸಿನಿಮಾಗಳ ಥರ ಇರಲ್ಲ. ಸೊ ಈ ಸಿನಿಮಾ ಉಪೇಂದ್ರ ಅವರು ಡೈರೆಕ್ಷನ್ ಮಾಡಿದ್ದಾರೆ ಅಂದಮೇಲೆ ನೀವು ಅರ್ಥ ಮಾಡ್ಕೋಬೇಕು ಹೆಂಗಿರ್ತಂತ ಸಿನಿಮಾಗೇಸಿ. ಸೊ ನೀವು ಸಿನಿಮಾ ನೋಡಿರಿ, ಓಕೆ. ನೋಡಿ ಆದಮೇಲೆ ಕಮೆಂಟ್ ಮಾಡಿರಿ ಬಂದ್ಗೇಸಿ. Okay, bye.